ಕಾಣ್ಸ ಆ್ರಿಂಗ್ ಇನ್ನೊಮ್ಮಿಂಗ್ ಮಾಡ್ರಿಂಗ್ ನಿಮ್ಮ ಅವ್ರಿಂಗ ಹಾಯ್ ಬಾಯ್ ಬಾಯ್ ಮಾಡ್ಯಾವ ಹುಡುಗರು ಜೀವನ ಹಳ್ಳ ಹಿಡಿಸಿರಿ ಅಪಿ ಈಗ ಹಾಯ್ ಹಲೋ ಅನ್ನೋ ಕಾಲ್ ಹೋತಿಗಟಿಗ ಈಗ ನೋಡ ನಾ ಬರಲ್ಲ ಬರಂಗಿಲ್ಲ ಬರುವಾಗ ನಮ್ಮ ಬರ್ತೀನಿ ಎಲ್ಲರೂ ಕೂಡ್ರಿ ಕಾಣಲ್ಲ ಅದ ಇಲ್ಲಿ ನೋಡಿಲ್ಲ ಬಾಯ್ ಅಂದ್ರೆ ನಿಮ್ಮ ಹುಡುಗರು ನಿಯತ್ ನಾವು ನಾವ್ ನಿಯತ್ತಿಲ್ಲ ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ ಬಗ್ಗಾಕ ಬರ್ತಿದ್ವು ಹಾಡ್ರಿ ಹಾಗಾರ ತಂದಿ ಮೇಲೆ ತಾಯಿ ಮೇಲೆ ಒಂದಾರ ಹಾಡ್ರಿ ಅಲ್ಲೇ ತಿಳ್ಕೊರೋ ನಿನ್ನ ಮತಕ್ಕ ನನ್ನ ಬಾಯಿ ಮೊದಲ ಬಾ ಸುಮಾರ ಯಾಕ ತಂದಿ ತಾಯಿಕಿನ ಹೆಚ್ಚಾಗಿ ಲವ್ ಮಾಡಿರ್ತೀವಿ ನಿಮ್ಮನ್ನ ಅಣ್ಣ ಹೆಚ್ಚಾಗಿ ನಿಮ್ಮನ್ನ ಲವ್ ಮಾಡಿರ್ತೀವಿ ಲವ್ ಇನ್ ಸಂಬಂಧ ದೋಸ್ತಿನ ಬಿಟ್ಟಿರ್ತೀವಿ ಆದ್ರೆ ನಿಮ್ಮವ್ರ ಕಡೆ ಕೈಯ ಕೊಡೋದು ಚಂಬ ನಮಗೆ ನೀವು ಅಲ್ಲ ತಡಿ ಇಲ್ಲ ನಮಗ್ ಕಳಿಸಿರೋ ಮೆಸೇಜ್ ಮೂರ್ ಮೂರ್ ಮಂದಿಗೆ ಯಾಕೆ ಫಾರ್ವರ್ಡ್ ಮಾಡಿ ನಾವು ಗಣ ಮಕ್ಕಳು ಇದೀವ ಹತ್ತು ಮಂದಿ ಕಳಿಸ್ತೀವಿ ನಾವು ಬೇಡ ಜೀವನ ಯಾಕೆ ಹಾಳು ನಮ್ಮ ಹಿಂದೆ ಹಿಂದಿರ್ಬೇಕು ದೋಸ್ತರ ಮಾತು ಕೇಳ್ಕೊ ಕುಡಿಯೋದು ಹಾಳು ಮಾಡ್ಕೊಳ್ದೆ ಅದಕ್ಕೆ ನೀ ಹಾಲು ಕುಡಿತೇನ ಹಾ ಕುಡಿತೀನಿ ಏ ತಡಿ ಏನ ಎರಡು ನಿಮಿಷ ತಡ್ರಿ ಉತ್ತರ ಹೇಳಿ ಹೋಗ್ಬಿಡ್ತೀನಿ ನಾ ಹಾ ಹೇಳ ನೀ ಹಾಲು ಕುಡಿತಿಲ್ಲ ಹಾ ಕುಡಿತೀನಿ ಎಮ್ಮೆ ಆಕಳು

ಮೂರ್ ಬೇಡ ನಾಲ್ಕು ಆಟರ್ ಬಿತ್ತು ಅಂದ್ರೆ ಎಲ್ಲಾ ಕಂಬ ತಾವತಾವಣ ನಿನ್ ನವನು ಕುಡಿದು ಓಣಿ ಹಿಡಿದು ಹಂಟಿ ಅಂದ್ರ ಯಾ ನಾಯಿನ ನಮ್ಮ ಮುಂದೆ ಬರಂಗಿಲ್ಲ ಬರಂಗಿಲ್ಲ ಅಪಿ ಯಾವ ಮೊದ್ಲ ಕುಡ್ದಿರ್ತೀವಿ ನಾವು ಕಾಲ್ ಮ್ಯಾಗ ನಮಗೆ ನಿಂದ್ರಕ್ಕೆ ಹಾಕಿರೋದಿಲ್ಲ ನಾಯಿ ಮ್ಯಾಲ ಬಿದ್ದ ಸಾತ್ರಿ ನಾಯಿ ಈ ನಿಮ್ಮನ್ನು ನೋಡೇ ಭಯ ಪಡ್ತಡಿ ನಿಮ್ಗೆ ಒಂದು ಮಾತು ಕೇಳ್ತೀನಿ ಹೇಳಿ ಮೊನ್ನೆ ನವರಾತ್ರಿಯಾಗ ಯಾರ್ಯಾರು ಒಂಬತ್ತು ದಿನ ಬನ್ನಿ ಗಿಡ ಸುತ್ತಿರಿ ಕೈಯತ್ರೀ ನಮ್ಮ ಹೆಣ್ಮಕ್ಳು ಅಷ್ಟು ಸುತ್ತ್ಯಾರ ಕೇಳ್ಬೇಕು ಪ್ರಾಮಾಣಿಕವಾಗಿ ಕೈ ಹತ್ರಿಯ ಅವ್ವ ಏ ಸುತ್ತಿರಿಲ್ಲವ್ವ ಆ ನೋಡ ಇಲ್ಲೆ ಬಾಯ್ಲೆ ಇಲ್ಲ ಬಳಕೈತಿ ಬಾ ಯವ್ವ ಏಯ್ ಅವ್ವ ನೀತಗ ಬಾ ಮುಂದಿದ್ದರ್ ಕಣ್ಣು ಹೋದವ ಮಾಮು ಅವ್ವ ಇಟ್ಟು ಮಂದಿ ಕೈಯೈತ್ರಿಲ್ಲ ಒಂದು ದಿನನ ದೇವ್ರ ಭೇಟಿ ಆಗ್ಯಾನ ನಿಮ್ಗೆ ಆ ಬಿಡು ಬ್ಯಾಡ ನಮ್ಮ ಹೆಣ್ಮಕ್ಳು ಬೇಡ ನಿಮ್ಮ ಹುಡುಗರಿಗೆ ನಿಮ್ಗೆ ಭೇಟಿ ಆಗ್ಯಾನ ಅಪ್ಪಿ ನಮಗೆ ದಿನಾ ಭೇಟಿ ಅಕ್ಕ ನಮಗೆ ಹೆಂಗ ಮೂರು ಬ್ಯಾಡ ನಾಲ್ಕು ಕೋಟಿ ಬಾಟ್ಲ ಇಟ್ಕೊಂಡು ಕೊತ್ತಿವಿ ಅಂದ್ರೆ ಎಲ್ಲ ದೇವ್ರ ತಾವ ಬರ್ತವೆ ಬಂದ್ ಏನಂತ ಗೊತ್ತನ ಏನಂತ ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಆತಾವ್ ಅದನ್ನೆಲ್ಲ ಎದೆ ಕುಡಿತಿ ಜೀವನ ಇಡೀ ಲಾಕ್ಡೌನ್ ಆಗಿ ನಿಮ್ಮಂತ ಮೂವತ್ ರೂಪಾಯಿ ಲಿಫ್ಟ್ ಕಚ್ಚು ಹುಡುಗಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ ನಮ್ಮಂತ ಮದ್ಯ ಪ್ರೇಮಿಗಳಿಂದ ಸರ್ಕಾರ ನಡೆದದ ಏಯ್ ಕಿಸ್ಬಾಯ್ ಸಂಸಾರ ನಡೆಸ್ ನಡಿ ಪಸ್ಟ್ ಯಾವ ಮಗ ಬೇಕಾಗಿತ್ತು ಅದು ದೇಶ ನಮ್ಗೇನು ಮಾಡೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ ಬ್ಯಾಂಕ್ ಬೆಂಕಿ ಅವ ನೀವು ಲೇ ಅವನ ಅಲ್ಲೇ ಹತ್ತಿಕೇರಿ ಒಳಗ ಅದಕ್ಕೆ ಮೊದಲ ಬ್ರೂಸ್ಲಿ ಅದ ನಾವು ಅದಕ್ಕೆ ಸರ್ಕಾರ ನಿಮ್ಗೆ ಏನು ಮಾಡಿಲ್ಲ ನಮಗೆ ಎರಡು ಸಾವಿರ ರೂಪಾಯಿ ಮಾಡೈತೆ ಅಪ್ಪಿ ಮಾಡ್ದಾರ ಗಂಡ ಮಕ್ಳು ಅನ್ನೋ ಒಂದು ನೆನಪು ಇರಲಿ ಅದು ಇವ್ರಂಗೆ ನಾವೇನು ಒಂದು ಕ್ವಾಟ್ರಿ ಪಕ್ಷ ಬದ್ಲಾಯಿಸಿ ಇವನ ಸಮ್ಮರ ನನ್ನ ಕೈಯ ಸಿಕ್ಕ ಹರದು ಹನ್ನೆರಡು ಮಾಡ್ಕೋಬೇಡಿ ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ಅಡ್ರಿ ಹುಲಿಗಳ ಬಾಜೋ ರಣಗೆಳ್ತಿ ಬಾಳ ನೆನಪಿಗೆ ಬರತಿ ಆ ಮ್ಯಾ ಬರ್ರಿ ಮ್ಯಾ ಬರ್ರಿ ಎಲ್ಲಿ ಅದನ್ನ ಒಟ್ಟು ಬ್ಯಾರಿ ಗಿಡ ಬಿಳ್ತನಪ್ಪ ಯಾಪ್ಪ ಮಮ್ಮ ಸರಿ ಬೇಡ ಬೇಡ

ಅಣ್ಣಾ ನೀ ಹಡಿ ಅಣ್ಣ ನಾನು ಸಪೋರ್ಟ್ ಆಗಿದ್ದೀನಿ ನಾನು ಸಪೋರ್ಟ್ ಯಾರು ನಮ್ಮ ಅಣ್ಣಗಳ ಯಾರಿಲ್ಲ ಇಲ್ಲಿ ಅಲ ನಾನು ಸಪೋರ್ಟ್ ಇತ್ತು ಸ್ಟ್ರೇಟ್ ಬಂದು ಅವೆ ನೀ 나ಳಿಗೆ ಮುಂಜಾನೆ ಹಾ ಬಿಡೋ ಬಿಟ್ಟು ಊರಲ್ಲಿaccomp ಬಿಡ್ನಿ ಏ ಯಾಕಾ ನೋಡಲ್ಲ ನಾನು ಸಪೋರ್ಟಿಗಂತ ನಮ್ಮ ಅಕ್ಕಂಗೇ ಏಯ ಒಬ್ರು ಇಲ್ಲ ಯಾಕ ಒಬ್ರು ಇಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲ ಒಂದ್ ಇಲ್ಲ ಇಲ್ಲ ಇಲ್ಲಿ ಯಾಕಿಲ್ಲ ಸೌಂಡ್ ಕೇಳಾತಿಲ್ಲ ಅಯ್ಯೋ ಎಲ್ಲೋೆ ಕಾಮ್ ನೆ ತಳೋಡೆ ಏ ಏಯ್ ಏ ನಿನ್ನ ಕೊಡಿ ಪಸ್ಟ್ ಬೆಳ್ಯಾಕ ಬೈ ಅಂತೇಳಿ ಏ ಮನೆ ಇಟ ಈಗ ನಮ್ಮದು ಕೇಳಿ ಹೆಂಗೈತಿ ಏಯ್ ಹುಲಿಗಳು ಅಪ್ಪಿ ಫುಲ್ ಬಿಜಾಪುರದನ ಕೇಳ್ಸುತ್ತೆ ಇದು ಕೇಸಂಗಿಲ್ಲ ಅಗಸೀ ದಾಟಂಗಿಲ್ಲ ಇದು ಹಾ ನ್ಯಾಯ ಆಗಕ್ಕೆ ಇಲ್ಲ ಅನ್ಯಾಯ ಆಗೈತೆ ಬೇಕೇ ಬೇಕು ಲಕ್ಷ್ಮಿ ಬೇಕಾ ಯಾಕೆ ನಮಗೇನು ಹುಳಾತ್ಯಾವ ಎಷ್ಟೋ ಬರಿ ಗಿಟ್ರಿ ಅಣ್ಣ ಹುಡುಗರು ನೀವು ಅಣ್ಣ ಇಲ್ಲಿ ದಯವಿಟ್ಟು ಕೈ ಮುಗಿಕಪ್ಪ ಹೆಣ್ಮಕ್ಳಿ ಬರಕ್ ದಾರಿ ಮಾಡಿ ಕೊಡ್ರಿ ಯಾಕಂದ್ರ ಹುಣಗನ್ ತಾಲ್ಲೂಕ್ ಖುಷಿಗಿ ತಾಲೂಕು ಹೆಂಗದ ಅಂದ್ರೆ ಅವಳಿ ನಗರಗಳು ಅವಳಿ ಜವಳಿ ಅನತಮ್ರ ಇದ್ದಂಗ ಯಾಕಂದ್ರ ನಾನು ಕೊಪ್ಪಳ ಜಿಲ್ಲಾ ದನಕ ಬಾಳ ಹೆಮ್ಮೆ ಪಡ್ತೀನಿ ದಯವಿಟ್ಟು ನಮ್ಮೂರು ತನಕ ಲಾವಿದ್ರು ಬಂದಾರ ದಯವಿಟ್ಟು ಯಾರಿಗೂ ಅಸಹಿತನ ಆಗೋದು ಬೇಡ ದಯವಿಟ್ಟು ಇನ್ನೊಂದು ಹೋಗಿ ಇನ್ನೊಂದೂರಾಗೋಗಿ ಹಿಂಗಾತ ಅನ್ನೋದು ಬೇಡ ದಯವಿಟ್ಟು ದಾರಿ ಮಾಡಿಕೊಡ್ರಿ ಹೆಣ್ಮಕ್ಳಿಗೆ ಏ ಹುಲಿ દયવું નમ ઈવક્રો બસવેશ્વર કેળા બળ